ನಟ ದರ್ಶನ್ ಭೇಟಿ ವೇಳೆ ಸ್ನೇಹಿತನ ಪರಿಸ್ಥಿತಿ ನೆನೆದು ನಟಿ ರಕ್ಷಿತಾ ಕಣ್ಣೀರು. ಜೈಲಿನಲ್ಲಿ ವಿಗ್ ನಿರ್ವಹಣೆ ಮಾಡಲಾಗದೆ ಪೂರ್ಣ ಕೂದಲು ತೆಗೆದ ನಟ ದರ್ಶನ್. ಕಾಡುತ್ತಿರುವ ಒಂಟಿತನಕ್ಕೆ ಕಥೆ ಪುಸ್ತಕಗಳ ಮೊರೆ ಹೋದ ನಟ ದರ್ಶನ್. ಜೈಲಿನಲ್ಲಿ ನಟ ದರ್ಶನ್ ಅಭಿಮಾನಿಗಳಿಂದ ಜೈಲು ಅಧಿಕಾರಿಗಳು ಕಂಗಾಲು. ಹೌದು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅಂಡ್ ಟೀಮ್ ಪರಪ್ಪನ ಅಗ್ರಹಾರ ಜೈಲು ಸೇರಿ ಇಂದಿಗೆ ಬರೋಬ್ಬರಿ 8 ದಿನ ಕಳೆದಿದೆ. ಜೈಲೂಟ ಅಲ್ಲಿನ ವಾತಾವರಣದಿಂದ ಕಂಗಾಲಾಗಿರುವ ನಟ ದರ್ಶನ್ ಜೈಲಿನಲ್ಲಿ ತಾವು ಧರಿಸುವ ವಿಗ್ ನಿರ್ವಹಣೆ ಮಾಡಲಾಗದೆ ಇಡೀ ಕೂದಲಿಗೆ ಕತ್ತರಿ ಹಾಕಿದ್ದಾರೆ ಎನ್ನಲಾಗಿದೆ. ನಿತ್ಯ ಕೂದಲನ್ನ ವಿಗ್ಗೆ ಹೊಂದಿಕೊಳ್ಳುವಂತೆ ಟ್ರಿಮ್ ಮಾಡಿ ನಿರ್ವಹಣೆ ಮಾಡಬೇಕಾಗಿದೆ. ಆದರೆ ಜೈಲಿನಲ್ಲಿ ನಟ ದರ್ಶನ್ ಸಾಮಾನ್ಯ ವಿಚಾರಣಾಧೀನ ಕೈದಿಯಾಗಿದ್ದು ಅಂತಹ ಯಾವುದೇ ವ್ಯವಸ್ಥೆ ಇಲ್ಲದಿರೋದ್ರಿಂದ ಅನಿವಾರ್ಯವಾಗಿ ತಮ್ಮ ಕೂದಲಿಗೆ ಕತ್ತರಿ ಹಾಕಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ಸಿನಿಮಾ ಮಾಡಲು ಕಥೆಯನ್ನ ಕೇಳ್ತಾ ಇದ್ದ ನಟ ದರ್ಶನ್ ಜೈಲಿನಲ್ಲಿ ಕಾಲ ಕಳೆಯಲು ಪುಸ್ತಕಗಳ ಮೊರೆ ಹೋಗಿದ್ದಾರೆ. ಜೈಲಿನ ಲೈಬ್ರರಿಯಲ್ಲಿ ಇರುವಂತಹ ಕತೆ ಪುಸ್ತಕವನ್ನ ತರಿಸಿಕೊಂಡಿದ್ದು ಬಿಡುವಿನ ವೇಳೆಯಲ್ಲಿ ಪುಸ್ತಕವನ್ನ ಓದ್ತಾ ಇದ್ದಾರೆ ಎನ್ನಲಾಗಿದೆ. ಆದ್ರೆ ನಟ ದರ್ಶನ್ ತನ್ನ ಪಾಡಿಗೆ ತನ್ನ ಕೊಠಡಿಯಲ್ಲಿ ತಾನಿದ್ರೂ ಕೂಡ ಜೈಲು ಅಧಿಕಾರಿಗಳಿಗೆ ತಲೆನೋವಾಗಿದ್ದಾರೆ. ಜೈಲಿನ ಇತರೆ ಕೈದಿಗಳು ದರ್ಶನ್ ವಾಸವಿರುವ ಬ್ಯಾರಕ್ ಬಳಿಯೇ ಜೈಲಿನ ಆಸ್ಪತ್ರೆಗೆ ಹಾದು ಹೋಗಬೇಕಾಗಿದ್ದು, ಇದನ್ನ ನೆಪ ಮಾಡಿಕೊಂಡು ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಮತ್ತು ತಲೆನೋವು ಅಂತ ಅನಾರೋಗ್ಯದ ನೆಪ ಹೇಳಿ ಪದೇ ಪದೇ ಆಸ್ಪತ್ರೆಗೆ ಆಗಮಿಸುತ್ತಿದ್ದಾರೆ. ಇದು ಜೈಲಧಿಕಾರಿಗಳಿಗೆ ತಲೆನೋವಾಗಿ ಪರಿಣಮಿಸಿದೆ. ಇನ್ನು ಆಪ್ತ ಸ್ನೇಹಿತ ನಟ ದರ್ಶನ್ ಭೇಟಿಗೆ ಆಗಮಿಸಿದ್ದ ನಟಿ ರಕ್ಷಿತಾ ಪ್ರೇಮ್ ಕಣ್ಣೀರು ಹಾಕಿದ್ದಾರೆ. ಆಪ್ತ ಸ್ನೇಹಿತ ಸ್ಥಿತಿ ಕಂಡು ಕಣ್ಣೀರು ಹಾಕಿರುವ ರಕ್ಷಿತಾ ಮತ್ತು ನಿರ್ದೇಶಕ ಪ್ರೇಮ್ ಮುಂದಿನ ದಿನದಲ್ಲಿ ಒಳ್ಳೆಯದು ಆಗಲಿದೆ ಎಂದು ಸಾಂತ್ವನ ಹೇಳಿದ್ದಾರೆ. 15-20 ದಿನದಿಂದ ಆಗಿರುವುದು ದುರದೃಷ್ಟಕರ ಸಂಗತಿ. ನಮಗೆ ಪ್ರಕರಣದ ಬಗ್ಗೆ ಬೇಜಾರಿದೆ, ಅಲ್ಲದೆ ಪ್ರಕರಣ ನ್ಯಾಯಾಲಯದಲ್ಲಿ ಇದೆ. ನಾವು ಈ ಸಂದರ್ಭದಲ್ಲಿ ಪ್ರಕರಣದ ಬಗ್ಗೆ ಮಾತನಾಡೋದು ಸರಿಯಲ್ಲ. ಜೈಲಿನಲ್ಲಿ ದರ್ಶನ್ ಜೊತೆ ನಡೆದ ಮಾತುಕತೆ ಬಗ್ಗೆ ಮಾಹಿತಿ ನೀಡಲು ನಿರಾಕರಿಸಿದ ಅವರು, ರೇಣುಕಾಸ್ವಾಮಿ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಅಂತ ನಟ ದರ್ಶನ್ ಭೇಟಿ ಬಳಿಕ ಹೇಳಿಕೆ ಕೊಟ್ಟಿದ್ದಾರೆ.
15-20 ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ. I would just like to say that nobody is above the law and may justice prevail.
Madam, ಏನ್ ಮಾತಾಡಿದ್ರು? ಆರಾಮಾಗಿದ್ದಾರಾ ಸರ್? ಏನ್ ಮಾತಾಡಿದ್ರಿ?
Thank you, thank you so much.
Prem sir, ಬನ್ನಿ ನೀವು.
ಅದು ಅಲ್ಲ, ಇಲ್ಲ, ಏನಿದೆ ಅಂದ್ರೆ, ಅಲ್ಲ, ಕರೆಕ್ಟ್, ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು.
ಈಗ ನೀವು ಮೇಡಮ್ ಅವರು ತುಂಬಾ ಒಡನಾಟ ಇದ್ದವರು.
ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ, ಇದು ಕಾನೂನಲ್ಲಿದೆ, ಇದರಲ್ಲಿದೆ, ಕೋರ್ಟಲ್ಲಿದೆ. ಸೊ ಅದರಿಂದ ನಾವ್ಯಾರು ಏನು ಮಾತಾಡಕ್ ಹೋಗ್ಬಾರ್ದು. ಸೊ ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ತಾ, ಬಟ್ ಕಾನೂನು ಪ್ರಕಾರ ಏನೆಲ್ಲ ಆಗ್ಬೇಕು ಅದಾಗ್ತಾ ಇದೆ, ನಡೀತಾ ಇದೆ. ಸೊ ಅದಾಗೆ ಆಗ್ಲಿ. ಕಾನೂನು ಮುಂದೆ ನಾವು ಯಾರು ದೊಡ್ಡವರಲ್ಲ. ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕ್ ಹೋಗ್ಬೇಡಿ. ರಿಕ್ವೆಸ್ಟ್ ಪ್ಲೀಸ್, ದಯವಿಟ್ಟು ಕ್ಷಮೆ ಇರಲಿ.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡಿದ್ರ ಅಂದ್ರೆ ಸ್ವಾಭಾವಿಕವಾಗಿ
ಇಲ್ಲ, ಕ್ಷಮೆ ಇರಲಿ, ಯಾಕಂದ್ರೆ ಮಾಮೂಲಿ ಹೋಗ್ತೀವಿ ಅಷ್ಟೇ, ಸಿಂಪಲ್ ಅಷ್ಟೇ.
ಏನು we just asked him how is he ಅಂತ ಅಷ್ಟೇ. ನಾವು ಬೇರೆ ಏನು
ನಿಮ್ಮ ಹತ್ರ ನಾರ್ಮಲ್ ಆಗಿ ಮಾತಾಡಿದ್ರಲ್ಲ.
ನಾರ್ಮಲ್ ಆಗಿರಲ್ಲ ಅದು.
Thank you, thank you boss, thank you so much, thank you.
ಇನ್ನು ಇದೇ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಪ್ರಕರಣದ A1 ಆರೋಪಿ ಪವಿತ್ರ ಗೌಡ್ರನ್ನ ವಕೀಲ ನಾರಾಯಣಸ್ವಾಮಿ ಭೇಟಿ ಮಾಡಿದ್ದು ಮುಂದಿನ ಕಾನೂನು ಹೋರಾಟದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಬಳಿಕ ಮಾತನಾಡಿ, ನ್ಯಾಯಾಂಗ ಬಂಧನದಲ್ಲಿ ಇದ್ದಾಗ ಎಲ್ಲರೂ ಕೂಡ ಚೆನ್ನಾಗೇ ಇರ್ತಾರೆ, ಅವರ ಮನಃ ಪರಿವರ್ತನೆಯಾಗಲಿ ಎಂದು ಜೈಲಿಗೆ ಕಳುಹಿಸಲಾಗುತ್ತೆ. ನ್ಯಾಯಾಂಗ ಬಂಧನದಲ್ಲಿ ಎಲ್ಲರೂ ಕೂಡ ಹೇಗಿರ್ತಾರೋ ಪವಿತ್ರ ಕೂಡ ಹಾಗಿದ್ದಾರೆ. ಅವರಿಗೆ ಸ್ಪೆಷಲ್ ಏನೂ ಇಲ್ಲ. ಸಂವಿಧಾನ ಅಡಿಯಲ್ಲಿ ಎಲ್ಲ ಖೈದಿಗಳ ರೀತಿ ಅವರು ಕೂಡ ಇದ್ದಾರೆ. ಜಾಮೀನು ಅರ್ಜಿ ಯಾವಾಗ ಹಾಕಿಕೊಳ್ಬೇಕು ಎನ್ನುವುದಕ್ಕೆ ಕಾಯ್ತಾ ಇದ್ದೇವೆ. ಪ್ರಕರಣದ ಬಗ್ಗೆ ಪವಿತ್ರ ಗೌಡಗೆ ಏನೂ ತಿಳಿದಿಲ್ಲ. ಅವರು ಪ್ರಕರಣದಿಂದ ಶಾಕ್ ಆಗಿದ್ದಾರೆ. ಜುಲೈ 4ನೇ ತಾರೀಕಿನ ಬಳಿಕ ಜಾಮೀನು ಹಾಕಿಕೊಳ್ಳುವ ಬಗ್ಗೆ ಚಿಂತನೆ ನಡೆಸಲಾಗಿದೆ ಅಂತ ಜೈಲಿನ ಬಳಿ ವಕೀಲ ನಾರಾಯಣಸ್ವಾಮಿ ತಿಳಿಸಿದ್ದಾರೆ.
ಖಂಡಿತವಾಗಿಯೂ ಜುಡಿಷಿಯಲ್ ಕಸ್ಟಡಿ ಇದ್ಮೇಲೆ ಚೆನ್ನಾಗಿದ್ದೇ ಇರ್ತಾರೆ. ಯಾಕಂದರೆ ಜುಡಿಷಿಯಲ್ ಕಸ್ಟಡಿ ಏನೋ ಅವ್ರಿಗೆ ಹಿಂಸೆ ಕೂಡ ಕರ್ಕೊಂಬರಲ್ಲ. ಜಸ್ಟ್ ಒಂದು ಪರಿವರ್ತನೆಗೆ, ಏನಾದ್ರು ತಪ್ಪು ಮಾಡಿದವರು ಪರಿವರ್ತನೆಗೆ ಅಥವಾ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿ ಇಲ್ಲಿ ಇರಬೇಕು ಅನ್ನೋದು, ಬೇಲ್ ಸಿಗೋವರೆಗೂ ಇಲ್ಲಿ ಇರಬೇಕಂತ ಕರ್ಕೊಂಬರೋದು. ಸೊ ಹಾಗಾಗಿ ಏನು ಜುಡಿಷಿಯರಿಲಿ ಇರ್ತಕ್ಕಂಥ ಏನು ಇರುತ್ತೆ ಸೌಲಭ್ಯ ಅದನ್ನು ಕೊಟ್ಟಿರ್ತಾರೆ. ಅದ್ರ ಪ್ರಕಾರ ಎಲ್ಲರೂ ಈಕ್ವಲ್ ಆಗಿ ಹೆಂಗಿರ್ತಾರೆ ಹಂಗೆ ಅವರು ಇದ್ದಾರೆ. ಅಷ್ಟು ಬಿಟ್ಟರೆ ಏನು ಸ್ಪೆಷಲ್ ಆಗೇನಿಲ್ಲ.
ಜೈಲೂಟ ಸೇರ್ತಿಲ್ಲ, ನಿದ್ದೆ ಮಾಡ್ತಿಲ್ಲ, ಮಾನಸಿಕ ಕುಗ್ಗೋಗಿದ್ದಾರೆ.
ಅದು ಕಾಮನ್ ಆಗಿ ನೀವು ಮೀಡಿಯಾಗಳಲ್ಲಿ ಹೇಳೋದು ಅದೇ, ಅವ್ರಿಗೆ ಜೈಲೂಟ ಸೇರ್ತಿಲ್ವಂತೆ, ನೆಲದ ಮೇಲೆ ಮಲಗಿಸಿದಾರಂತೆ ಅಂತ. ಎಲ್ಲರಿಗೂ ಏನು ಕೊಡ್ತಾರೆ, ಎಲ್ಲ ಕಾನ್ಸ್ಟಿಟ್ಯೂಷನ್ ಅಡೀಲಿ ಎಲ್ಲರೂ ಒಂದೇ. ಸೊ ಎಲ್ಲರಿಗೂ ಹೇಗಿರ್ಬೇಕೋ ಖಂಡಿತವಾಗಿಯೂ ಅವ್ರು ಹಾಗೆ ಇರ್ತಾರೆ ಅಷ್ಟೆ. ಈಗ ಜಯಲಲಿತಾ ಬಂದಾಗ ಹೆಂಗಿದ್ರು, ಶಶಿಕಲಾ ಬಂದಾಗ ಹೆಂಗಿದ್ರು, ನಾವೆಲ್ಲ ನೋಡೋಕೆ ಹೋಗ್ತೀವಾ? ಹೇಗಿದ್ರು ಅಂತ ಕೇಳಿರ್ತೀವಿ, ಅದನ್ನ ನೀವು ತೋರಿಸ್ತೀರಾ ಅಷ್ಟೇ. ಸೊ ಹಾಗೆ ಅವ್ರಿಗೆ ಹೇಗಿರಬೇಕು, ಅವ್ರಿಗೇನು ಖಂಡಿತವಾಗಿ ಏನು ಅಲ್ಲಿ ರೇಟ್ಸ್ ಇರುತ್ತೆ ಅದ್ರ ಪ್ರಕಾರ ಅವ್ರು ಅಲ್ಲಿ ಇರ್ತಾರೆ. ಜುಡಿಷಿಯಲಿ ಕಸ್ಟಡಿಲಿ ಇರೋದಲ್ವಾ.
ಸರ್, ಕಾನೂನು ಹೋರಾಟದ ಬಗ್ಗೆ ಏನ್ ಡಿಸ್ಕಸ್ ಆಗ್ತದೆ?
ಸರ್, ಈಗ ನೆಕ್ಸ್ಟ್ ನಿಮ್ಮ ನೆಕ್ಸ್ಟ್ ಏನು?
ಇವಾಗ ಸದ್ಯಕ್ಕೆ ನಾವು we are waiting, ಯಾವಾಗ ಬೇಲ್ದು ಹಾಕ್ಕೊಳ್ಬೇಕು ನೋಡೋಣ. ಅದ್ರ ಬಗ್ಗೆನೇ ಸ್ವಲ್ಪ ಡಿಸ್ಕಷನ್ ಮಾಡಕ್ಕೆ ಹೋಗೋಕೆ ಬಂದಿದ್ದೆ.
ಒಟ್ನಲ್ಲಿ ಜೈಲಿನಲ್ಲಿ ನಟ ದಿನ ಕಳೆಯಲು ಹರಸಾಹಸ ಪಡ್ತಾ ಇದ್ದು, ಜೈಲಿನಿಂದ ಬಿಡುಗಡೆ ಯಾವಾಗ ಎನ್ನುವಂತಾಗಿದ್ದು ಕುತೂಹಲ ಮೂಡಿಸಿದೆ. ಸದ್ಯಕ್ಕಂತೂ ಡಿ ಗ್ಯಾಂಗ್ಗೆ ಜೈಲಿನಿಂದ ಮುಕ್ತಿ ಯಾವಾಗ ಎಂಬುದು ಕಾದು ನೋಡಬೇಕಾಗಿದೆ. Prashanth Kenganahalli, news 81 Kannada, Bengaluru. ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.